ಹೀಗೆ ಈ ಸಿಸಿಟಿವಿ ದೃಶ್ಯಗಳನ್ನೊಮ್ಮೆ ನೋಡಿ. ಗ್ರಾಹಕರ ಸೋಗಿನಲ್ಲಿ ಚಿನ್ನ ಖರೀದಿಸುವ ನೆಪದಲ್ಲಿ ಬಂದಿರುವ ಕಳ್ಳ ಮುದಿಯರು ಚಿನ್ನದಂಗಡಿಯ ಮಾಲೀಕನಿಗೆ ಯಾಮಾರಿಸಿ ನಕಲಿ ಚಿನ್ನ ಕೊಟ್ಟು ಅಸಲಿ ಚಿನ್ನ ದೋಚಿ ಪರಾರಿಯಾಗಿರುವ ಘಟನೆ ಚಿಕ್ಕಬಳ್ಳಾಪುರ ನಗರ ಗಂಗಮ್ಮಗುಡಿ ರಸ್ತೆಯಲ್ಲಿರುವ ನವೀನ್ ಜ್ಯುವೆಲರ್ಸ್ನಲ್ಲಿ ನಡೆದಿದೆ. ಹೌದು, ಜೂನ್ 28ರಂದು ಇಬ್ಬರು ಅಜ್ಜಿಯರು ನಗರದ ನವೀನ್ ಜ್ಯುವೆಲರ್ಸ್ ಅಂಗಡಿಗೆ ಬಂದು ಹಳೆ ಚಿನ್ನದ ಸರ ಇದೆ, ಅದು ನೀವು ತೆಗೆದುಕೊಂಡು ಹೊಸ ಮಾಂಗಲ್ಯ ಸರ ಕೊಡಿ ಎಂದು ತಿಳಿಸಿದ್ದಾರೆ. ಅಂಗಡಿ ಮಾಲೀಕ ಹಳೆ ಚಿನ್ನವನ್ನು ಪರಿಶೀಲಿಸಿದಾಗ 916 ಗ್ರಾಂ ಚಿನ್ನ ದೃಢವಾಗಿದೆ. ನಂತರ ಕಳ್ಳಿಯರು ಕೊಟ್ಟ ಹಳೆ ಚಿನ್ನದ ಬೆಲೆ ಬಾಳುವಷ್ಟು ಹೊಸ ಚಿನ್ನ, 30 ಗ್ರಾಂ ಮಾಂಗಲ್ಯ ಸರ, 15 ಗ್ರಾಂ ನೆಕ್ಲೆಸ್ ಹಾಗೂ ಒಂದು ಸೆಟ್ ವಾಲೆ, ಒಟ್ಟು ಸುಮಾರು 5 ಲಕ್ಷಕ್ಕೂ ಹೆಚ್ಚು ರೂಪಾಯಿ ಬೆಲೆ ಬಾಳುವ ಚಿನ್ನವನ್ನು ಖರೀದಿಸಿದ್ದಾರೆ. ನಂತರ ಅಂಗಡಿ ಮಾಲೀಕ ಬೇರೆ ಗ್ರಾಹಕರ ಜೊತೆ ಬ್ಯುಸಿಯಾಗಿದ್ದ ಸಮಯವನ್ನು ನೋಡಿ ಅಸಲಿ ಚಿನ್ನದ ಸರಗಳನ್ನು ತೆಗೆದುಕೊಂಡು ನಕಲಿ ಸರಗಳನ್ನು ಇಟ್ಟು ಅಲ್ಲಿಂದ ಕಾಲ್ಕಿತ್ತಿದ್ದಾರೆ.
ವಿಶಾಲ್ ಅಂತ 28 ಜೂನ್ 2025 ಇಬ್ಬರು ಲೇಡೀಸ್ ಬಂದು ಹಳೆ ಚೈನ್ ಕೊಟ್ಟು ಹೊಸ ಚೈನು ಮಾಂಗಲ್ಯ ಚೈನ್ ಬೇಕು ಅಂತ ಫಸ್ಟು ಕೇಳ್ತಾರೆ. ಅವಾಗ ನಾನು ಸರಿ ಅಂತೇಳಿ ಅವ್ರಿಗೆ ಹಳೆ ಚೈನೆಲ್ಲ ಇಸ್ಕೊಂಡು ಟೆಸ್ಟ್ ಮಾಡಿಸ್ತೀನಿ. 916 ಇರುತ್ತೆ. ಸರಿ ಆಯ್ತು ಅಂಥೇಳಿ ಹೊಸ ಚೈನ್ ತೋರಿಸ್ತೀನಿ. ಹೊಸ ಚೈನೆಲ್ಲ ನೋಡಿ ಸೆಲೆಕ್ಷನ್ ಆದಮೇಲೆ ಅವರು ಲೆಕ್ಕ ಎಲ್ಲ ಕೇಳ್ತಾರೆ. ಲೆಕ್ಕ ಹೇಳಿದಾದಮೇಲೆ ಲಾಸ್ಟ್ಗೆ ಸರಿ ಆಯ್ತು ಅಂತೇಳಿ ಇನ್ನೊಂದು ಚೈನು ಕೊಡ್ತಾರೆ ಹಳೇದು. ಇನ್ನೊಂದು ಚೈನ್ ಕೊಟ್ಟು ಮತ್ತೆ ಇನ್ನೊಂದು ಒಡವೆ ಬೇಕಂತಾರೆ. ಇನ್ನೊಂದು ಒಡವೆನೂ ತೋರಿಸ್ತೀನಿ. ಇನ್ನೊಂದು ಒಡವೆ ತೋರಿಸಿದಾದ್ಮೇಲೆ ಎಕ್ಸ್ಟ್ರಾ ನನ್ನ ಕಡೆನೇ ಉಳಿಯುತ್ತೆ ಗೋಲ್ಡು. ಆವಾಗ ಅವರು ಹಳೆ ಲೆಕ್ಕ ಇದು ಸರಿಯಾಗಿಲ್ಲ, ನಿಮ್ಮಪ್ಪ ಬಂದಮೇಲೆ ಲೆಕ್ಕ ಹಾಕ್ಸ್ಬೇಕು ಅಂತೆಲ್ಲ ಹೇಳಿಬಿಟ್ಟು ಸರಿ ಅವರು ತಲೆ ತಿಂತಾನೆ ಇರ್ತಾರೆ. 2 ಅವರ್ ಅಷ್ಟು ತಲೆ ತಿಂತಾರೆ. ಆಮೇಲೆ ನನಗಿಲ್ಲಿ ಬೇರೆ ಕಸ್ಟಮರ್ ಸುಮಾರು ಜನ ಇರ್ತಾರೆ. ಎಲ್ಲರನ್ನೂ ನಾನೇ ಅಟೆಂಡ್ ಮಾಡಿರೋದ್ರಿಂದ ಲಾಸ್ಟ್ ಮೂಮೆಂಟಲ್ಲಿ ಇನ್ನು ಅವ್ರು ಹೊರಡೋಕ್ಕಿಂತ 15 ನಿಮಿಷ ಮುಂಚೆ ನಾನು ಬೇರೆ ಕಸ್ಟಮರ್ನ ಅಟೆಂಡ್ ಮಾಡೋಕ್ಕಂತ ಸೈಡ್ಗೆ ಹೋಗ್ತೀನಿ. ಆ ಟೈಮಲ್ಲಿ ನಮ್ಮ ತಾತ ಅವರು ಇಲ್ಲಿರ್ತಾರೆ ಈ ಜಾಗದಲ್ಲಿ. ಅವರಲ್ಲಿ <clears throat> chain ಹಳೆ ಚೈನ್ ಕೇಳ್ತಾರೆ ರಿಟರ್ನ್. ಅಲ್ಲಿವರೆಗೂ ಚೈನ್ ನನ್ನ ಹತ್ರನೇ ಇರ್ತದೆ ಅವ್ರದ್ದು ಹಳೇದು. ಲಾಸ್ಟ್ ಸೆಕೆಂಡಲ್ಲಿ ಅವ್ರು ಕೇಳ್ತಾರೆ ಹಳೇದು ಅಲ್ಲಿ ಕೊಡಪ್ಪ ಒಂದು ಸೆಕೆಂಡ್ ನೋಡಬೇಕು ಅಂತ.
ಒರಿಜಿನಲ್ದು. ಆ ಒರಿಜಿನಲ್ದು ಕೊಟ್ಟಾಗ 916 ಏನು ಮಾಡ್ತಾರೆ, ಹಳೆ ಗೋಲ್ಡು ಎತ್ಕೊಂಡು ಅವರ same to same as it is ಡೂಪ್ಲಿಕೇಟನ್ನು ಆಚೆ ಇಡ್ತಾರೆ. ಆಚೆ ಇಟ್ಟು ಅದನ್ನು ರ್ಯಾಪ್ ಮಾಡಿ ಕೊಡ್ತಾರೆ. ತಗೋಪ್ಪ ಇಟ್ಕೊಂಡಿರು, ನನ್ನ ನಾಳೆ ಬಂದು ಮಿಕ್ಕಿರೋ 10 ಗ್ರಾಮ್ದು ನಾನು ನಿಮ್ಮ ತಂದೆ ಬಂದಾಗ ಲೆಕ್ಕ ಹಾಕ್ಸ್ತೀನಿ, ಇದು ಹಿಂಗೆ ಇರಲಿ, ಇದು ಏನು ಮಾಡಬೇಡ ಅಂತ ಹೇಳ್ತಾರೆ. ಹೌದಾ ಸರಿ ಆಯಿತು, ನಾನು ಅಷ್ಟು ಅವರ್ ಅದೇ ನೋಡಿರೋದ್ರಿಂದ ನಾನು ಅದೇನೇನೋ ಅಂದ್ಕೊಂಡು ಸುಮ್ಮನೆ ಇಟ್ಕೊಂಡಿರ್ತೀನಿ. ಆಮೇಲೆ ಎಲ್ಲ ಕೊಟ್ಟು ಅವರು ಹೊಸ ಐಟಮ್ ಆಭರಣ ಕೊಟ್ಟು ಕಳಿಸಾದ್ಮೇಲೆ ಗೊತ್ತಾಗುತ್ತೆ ಇದು ಡೂಪ್ಲಿಕೇಟ್ದು ಅಂತ.
ಇನ್ನು ನನ್ನ ಮಗ ಬಂಡೆ ಕೆಲಸ ಮಾಡ್ತಾರೆ, ಪೇರೆಸಂದ್ರದಲ್ಲಿ ವಾಸವಿದ್ದು ಒಂದು ವಾರದ ನಂತರ ಬಂದು ಬೇರೆ ಚೈನ್ ತೆಗೆದುಕೊಂಡು ಹೋಗುತ್ತೇವೆಂದು ತಿಳಿಸಿದ್ದಾರೆ. ಆದರೆ ಒಂದು ತಿಂಗಳಾದರೂ ಬರಲಿಲ್ವೆಂದು ಅನುಮಾನಗೊಂಡ ಜ್ಯುವೆಲರ್ಸ್ ಮಾಲೀಕ ವೃದ್ಧೆಯರು ಕೊಟ್ಟ ಚೈನ್ ಪರಿಶೀಲಿಸಿದಾಗ ನಕಲಿ ಚಿನ್ನ ಎಂದು ಗೊತ್ತಾಗಿ ಗಾಬರಿಗೊಂಡಿದ್ದಾರೆ. ನಂತರ ಚಿಕ್ಕಬಳ್ಳಾಪುರ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದರು. ಸಿಸಿ ಕ್ಯಾಮೆರಾ ದೃಶ್ಯಗಳು ಆಧರಿಸಿ ಬೆನ್ನತ್ತಿದ ನಗರ ಠಾಣೆ ಪೊಲೀಸರು ವೃದ್ಧೆಯರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಹಾಂ, ನಾನು ನಮ್ಮ ತಂದೆಯವ್ರು ಬಂದಾದಮೇಲೆ ಹೇಳ್ತೀನಿ ಈ ಥರ ಆಗಿತ್ತು ಅಂತ. ಆವಾಗ ನಮ್ಮ ತಂದೆಯವರು ಹಳೆ ಚಿನ್ನ ನಮ್ಮ ಕಡೆ ಇದೆಯಲ್ಲ ಎಕ್ಸ್ಟ್ರಾ 10 ಗ್ರಾಮು, ಸರಿ ಬಿಡು ಅವ್ರು ಬಂದಾಗ ನೋಡೋಣ ಅಂಥೇಳಿ ಸುಮ್ಮನೆ ಆಗೋಗ್ತೀವಿ. ಆದರೂ ಒಂದು ವಾರ ಆದರೂ ಇವ್ರು ಯಾಕೆ ಬರೋಲ್ಲ, ಒಂದು ವಾರ 10 ದಿವಸ ಆಯಿತು ಬರಲಿಲ್ಲ ಇವರು, ಸರಿ ಆಯ್ತು ಅಂತೇಳಿ ತೆಗೆದು ನೋಡಿದಾಗ ಆವಾಗ ಗೊತ್ತಾಗುತ್ತೆ ಇದು ಅವತ್ತು ತೋರಿಸಿದ್ದು ಒಡವೆ ಥರನೇ ಇದೆ, ಬಟ್ ಆದರೆ ಇದು 916 ಅಲ್ಲ ಆರ್ಟಿಫಿಷಿಯಲ್ದು ಅಂತ ಅವಾಗ ಗೊತ್ತಾಗುತ್ತೆ ನಮಗೆ.
ಎಷ್ಟು ದಿನಗಳ ನಂತರ ಗೊತ್ತಾಗುತ್ತೆ ನಿಮಗೆ?
2 ವಾರ ಆಗಿರುತ್ತೆ.
ಹಾಂ.
2 ವಾರ ಆದಮೇಲೆ ನಮ್ಗೆ ಗೊತ್ತಾಗುತ್ತೆ ಇದು ಆರ್ಟಿಫಿಷಿಯಲ್ದು ಅಂತ.
ನಿಮ್ಮ ಹತ್ರ ಏನು ಗೋಲ್ಡ್ ತೊಗೊಂಡೋಗಿರ್ತಾರೆ?
ನಮ್ಮ ಹತ್ರ ಒಂದು ಮಾಂಗಲ್ಯ ಚೈನು 30 ಗ್ರಾಮ್ದು, ನೆಕ್ಲೆಸ್ ಒಂದು 15 ಗ್ರಾಮ್ದು, 2 ಗ್ರಾಮ್ದು ಒಂದು ವಾಲೆ ಇಷ್ಟು ತೊಗೊಂಡೋಗಿದ್ದಾರೆ.
ಎಷ್ಟು ಗ್ರಾಮ್? ಹಾಂ. ಹಾಂ. ಯಾರು?
ಅವ್ರು ಅವಾಗ ಹೇಳಿದ್ದೆಲ್ಲ ಪೆರೆಸಂದ್ರದಲ್ಲಿ ಅವ್ರ ಕ್ವಾರಿ, ಅವ್ರ ಮಗ ಕ್ವಾರಿಯಲ್ಲಿ ಕೆಲಸ ಮಾಡ್ತಾರೆ ಅಂಥೇಳಿ ಎಲ್ಲ ಹೇಳ್ಬಿಟ್ಟು, ಸರಿ ಆಯಿತು ನಮ್ಮ ಮಗನ ಕರ್ಕೊಂಡು ಬರ್ತೀನಿ, ಕರ್ಕೊಂಬಂದು ನಿಮಗೆ ಲೆಕ್ಕ ಹಾಕ್ಸ್ತೀನಿ, ಇದು ಲೆಕ್ಕ ನಮಗಷ್ಟು ತಿಳುವಳಿಕೆ ಇಲ್ಲ ಇದ್ರ ಬಗ್ಗೆ, ಅವ್ನಿಗೆ ಗೊತ್ತಾಗುತ್ತೆ, ಕರ್ಕೊಂಬರ್ತೀನಿ ರೀ, ಸರಿ ಆಯ್ತು ಅಂತ ಹೇಳ್ತಾರೆ.
ತಮಿಳುನಾಡು ಮೂಲದ ಸೇಲಂನ ಕಿಲಾಡಿ ಕಳ್ಳಿಯರಾದ 65 ವರ್ಷದ ಚಿನ್ನಮ್ಮ ಮತ್ತು ಗೌರಿ ಅಲಿಯಾಸ್ ಗೌರಮ್ಮ ಕೃತ್ಯದಲ್ಲಿ ಭಾಗಿಯಾಗಿದ್ದ ಒಬ್ಬರನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. 70 ವರ್ಷದ ಆರೋಪಿ ಗೌರಮ್ಮನನ್ನು ಬಂಧಿಸಿ ವಿಚಾರಣೆ ನಡೆಸಿ 17 ಗ್ರಾಂ ಚಿನ್ನವನ್ನು ಪೊಲೀಸರು ವಶಪಡಿಸಿಕೊಂಡು ಜೈಲಿಗಟ್ಟಿದ್ದಾರೆ. ಮತ್ತೊಂದು ಆರೋಪಿ ಚಿನ್ನಮ್ಮ ತಲೆಮರೆಸಿಕೊಂಡಿದ್ದು, ಸದ್ಯದಲ್ಲೇ ಆರೋಪಿಯನ್ನು ಹಿಡಿದು ಜೈಲಿಗಟ್ಟುತ್ತೇವೆ ಎಂದು ಜಿಲ್ಲಾ ಎಸ್ಪಿ ಕುಶಾಲ್ ಚೌಕ್ಸೆ ತಿಳಿಸಿದರು.
ಗೋಲ್ಡ್ ಅಂಗಡಿದವರಿಗೆ ಸ್ವಲ್ಪ ನೋಡಿ, ಅವರಿಗೆ ಎಲ್ಲ ಗೊತ್ತು ಫೇಕ್ ಗೋಲ್ಡ್ ಏನಿದೆಯಾ, ಒರಿಜಿನಲ್ ಗೋಲ್ಡ್ ಏನಿದೆಯಾ. ಬಟ್ ಇದನ್ನು ಅಟೆನ್ಷನ್ ಡೈವರ್ಟ್ ಮಾಡಿ ಈ ಥರ ಮಾಡ್ತಾರೆ. ಸುಮಾರು ಜನ ಫೇಕ್ ಗೋಲ್ಡ್ದು ಬೀಡ್ಸ್ ತಗೊಂಬಂದಿದ್ದಾರೆ ಬರ್ತಾರೆ ಕಿ ನಮ್ಮಲ್ಲಿ ಖಜಾನ ಸಿಕ್ಕಿದೆ ಜಮೀನಲ್ಲಿ, ಅದನ್ನು ಎಕ್ಸ್ಚೇಂಜ್ ಮಾಡಬೇಕು. ಫೇಕ್ ಗೋಲ್ಡ್ದು ಇದು ಕೇಸ್ ಆಗ್ತಾಯಿದೆ, ಗೋಲ್ಡ್ ಪಾಲಿಶ್ದು ಕೇಸ್ ಆಗ್ತಾಯಿದೆ. ಈ ಸುಮಾರು ಈ ಥರದ್ದು ಕೇಸಸ್ ನಮ್ಮ ಡಿಸ್ಟಿಕಲ್ಲಿ ಮೊದಲೇ ಕೂಡ ಆಗಿದೆ. ಸೊ ಪಬ್ಲಿಕ್ಗೆ ಕೂಡ ಮತ್ತು ಎಲ್ಲ ಜ್ಯುವೆಲ್ರಿ ಶಾಪ್ ಓನರ್ಸ್ಗೆ ಕೂಡ ನಾನು ಅದೇ ಹೇಳ್ತೀನಿ ಕಿ ಯಾರು ಈ ಥರ ನಿಮಗೆ ಪ್ರಲೋಭನೆ ಮಾಡ್ತಾ ಇದ್ದೀರಾ ಕಿ ಕಡಿಮೆ ರೇಟಲ್ಲಿ ಕೊಡ್ತೀನಿ ಅಥವಾ ಈ ಥರ ಕೆ ಯಾವಾಗ ಅಂಗಡಿಯಲ್ಲಿ ಯಾರು ಬಂದಿದ್ದಾರೆ, ನಿಮ್ಮ ಅಟೆನ್ಷನ್ ಡೈವರ್ಟ್ ಮಾಡೋಕ್ಕೆ ಮಾಡ್ತಾ ಇದ್ದಾರೆ, ಇಬ್ಬರು ಜನ ಅಂದರೆ ಒಬ್ಬರು ಅಂಗಡಿಯಲ್ಲಿ ಒಬ್ಬರು ಜನ ಮಾತಾಡಬಾರ್ದು, ಇಬ್ಬರು ಜನ ನಿಮ್ಮ ಒಬ್ಬರು ಸಿಬ್ಬಂದಿ ಕೂಡ ಇದ್ದಾರೆ ಅಂಗಡಿಯಲ್ಲಿ, ಅವರಿಗೆ ಕೂಡ ಅವರ ಮೇಲೆ ಫೋಕಸ್ ಮಾಡೋಕ್ಕೆ ಹೇಳಬೇಕು. ನೀವು ಬ್ಯಾಕ್ ಸೈಡ್ ಬೇರೆ ಏನು ಐಟಮ್ ತಗೊಳ್ಳೋಕ್ಕೆ ಹೋಗಿದ್ರೆ ಆ ಟೈಮ್ ಅಟ್ಲೀಸ್ಟ್ ನಿಮ್ಮಲ್ಲಿ ಬೇರೆ ಯಾರು ಸಿಬ್ಬಂದಿ ಇದೆ ಅವರು ಅವ್ರ ಮೇಲೆ ಎಚ್ಚರಿಕೆಯಿಂದ ನೋಡಬೇಕು ಅವ್ರ ಮೇಲೆ. ಸೊ ಈ ಥರ ಸ್ವಲ್ಪ ಅಲರ್ಟ್ ಆಗಿ ಇರ್ತಾರೆ, ಸೊ ಡೆಫಿನೆಟ್ಲಿ ಈ ಥರದ್ದು ಸಮಸ್ಯೆ ನಮಗೆ ಅವಾಯ್ಡ್ ಮಾಡೋಕ್ಕೆ ಆಗುತ್ತೆ. ಅವರು ನಮಗೆ 2 ತಿಂಗಳು ಆದಮೇಲೆ ಕೊಟ್ಟಿದ್ದಾರೆ ಕಂಪ್ಲೇಂಟ್. ಮೇ ಬಿ ಅವರಿಗೆ ಗೊತ್ತಾಯಿತು, ಆಮೇಲೆ ಅವರು ಸ್ವಲ್ಪ ಡೌಟ್ಫುಲ್ ಇತ್ತು ಏನು ಮಾಡಬೇಕು, ಪೊಲೀಸ್ಗೆ ಅಪ್ರೋಚ್ ಮಾಡಿಲ್ಲ, ನಮಗೆ ಅಪ್ರೋಚ್ ಮಾಡಿದ್ದಾರೆ. ಸೊ ನಾವು ಆಮೇಲೆ ನಾವು ಕ್ರಮ ತಗೊಂಡು ಪತ್ತೆ ಮಾಡಿದ್ದೀವಿ. ಹಾಗಾಗಿ ನೀವು ಸಿನ್ಸ್ ಕೇಳ್ತಾ ಇದ್ದೀರಾ, ಲಾಸ್ಟ್ ಇಯರ್ ಅದೇ ಥರ ಆಗಸ್ಟಲ್ಲಿ ಕೂಡ ಚಿಂತಾಮಣಿ ಟೌನಲ್ಲಿ ಕೂಡ ಇದೇ ಥರ ಆಯಿತು. ಒಂದು 3-4 ಜನ ಲೇಡೀಸ್ ಬುರ್ಕಾ ಹಾಕಿ ಬಂದಿದ್ದಾರೆ ಅಂಗಡಿಗೆ, ಮತ್ತು ಅಂಗಡಿ ಓನರ್ದು ಅಟೆನ್ಷನ್ ಡೈವರ್ಟ್ ಮಾಡಿ ಪೂರ್ತಿ ಒಂದು ಬಾಕ್ಸ್ ಇಯರಿಂಗ್ಸ್ದು ಒಂದು ಪೂರ್ತಿ ಬಾಕ್ಸ್ ತಗೊಂಡೋಗಿದ್ದಾರೆ 70 ಗ್ರಾಮ್ಸ್ದು. ಆ ಕೇಸ್ದು ಕೂಡ ನಾವು ಪತ್ತೆ ಮಾಡಿದ್ದೀವಿ. 4 ಜನ ಅರೆಸ್ಟ್ ಮಾಡಿ ಪೂರ್ತಿ ಬಾಕ್ಸ್ ಈಗ ನಮಗೆ ಸಿಕ್ಕಿದೆ ಇಯರಿಂಗ್ಸ್ದು. ಸೊ ಇದು ರೆಗ್ಯುಲರ್ ಆಗಿ ಗೋಲ್ಡ್ ಅಂಗಡಿಯಲ್ಲಿ ಎಲ್ಲರೂ ಯಾರು ಶಾಪ್ ಓನರ್ಸ್ ಇದ್ದಾರೆ ಜಾಸ್ತಿ ಹೆಚ್ಚಿನ ಸಂಖ್ಯೆಯಲ್ಲಿ CCTV ಹಾಕಬೇಕು ಮತ್ತು ಆ್ಯಕ್ಟಿವ್ ಆಗಿ ಸ್ವಲ್ಪ ಕಸ್ಟಮರ್ಸ್ಗೆ ಅಟೆಂಡ್ ಮಾಡಬೇಕು.
Tavdanahalli Ramesh, CTV news, Chikkaballapur.